ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೂಮಂಡಲ ಇಷ್ಟೊಂದು ಇದೆ, ಆದರೂ ನಿರ್ದಿಷ್ಟವಾದಂತಹ ಜಾಗದಲ್ಲಿ ದೇವಾಲಯಗಳ ನಿರ್ಮಾಣವಾಗುತ್ತೆ. ಅದಕ್ಕೆ ಕಾರಣ ಏನು? ಈಗ ನಾವು ಭೂಮಂಡಲಾದ್ಯಂತ ದೇವಾಲಯಗಳ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಿದ್ರೂ ಕೂಡ ವಿಶೇಷವಾಗಿ ದೇವಾಲಯಗಳಿಗೆ ಅದರದೇ ಆದಂಥ ವಾಸ್ತುವನ್ನು ನೋಡಲಾಗತ್ತೆ, ಜಾಗವನ್ನು ನೋಡಲಾಗತ್ತೆ. ನಂತರದಲ್ಲಿ ಆ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ವಾಸ್ತುವಿನ ಆಧಾರದ ಮೇಲೆ ದೇವಾಲಯ ನಿರ್ಮಾಣ ಮಾಡಲಾಗುತ್ತೆ. ಪೂಜೆ ಕೈಂಕರ್ಯಗಳ ವಿಧಿ ವಿಧಾನ ಇದೆಲ್ಲವೂ ಕೂಡ ಆಧ್ಯಾತ್ಮಿಕದಲ್ಲಿ ಆಗ್ತಕ್ಕಂಥದ್ದು. ಹಾಗೆ ದೈವದ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಾಗುತ್ತೆ. ಇದಕ್ಕೆಲ್ಲ ಇಷ್ಟೊಂದು ಭೂಮಂಡಲ ಇದೆ, ಎಲ್ಲ ಭೂಮಂಡಲವೂ ಕೂಡ ದೈವವೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ವಿಶೇಷವಾಗಿ ದೇವಾಲಯ ನಿರ್ಮಾಣಕ್ಕೆ ಜಾಗಗಳ ಆಯ್ಕೆಯನ್ನಾದರೂ ಕೂಡ ಯಾಕೆ ಮಾಡ್ಕೊಳ್ಳಾಗತ್ತೆ? ಈಗ ದೇವಸ್ಥಾನಕ್ಕೆ ಜನ ಹೋಗಿ ಬಂದ ನಂತರ ಅವರಿಗೆ ಸಾಕಷ್ಟು ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ, ಒಂದು ಶಕ್ತಿ ಲಭ್ಯ ಆಗುತ್ತೆ, ಶಾಂತಿ ಲಭ್ಯ ಆಗುತ್ತೆ, ನೆಮ್ಮದಿ ಲಭ್ಯ ಆಗುತ್ತೆ, ಅನುಕೂಲಗಳು ಲಭ್ಯ ಆಗ್ತವೆ, ಇಷ್ಟಾರ್ಥಗಳು ನೆರವೇರ್ತವೆ, ಧಾರ್ಮಿಕ ಆಚರಣೆಗಳು ಮನುಷ್ಯನಲ್ಲಿ ಹೆಚ್ಚಾಗುತ್ತೆ. ಇದೆಲ್ಲ ದೇವಾಲಯಕ್ಕೆ ಹೋಗಿ ಬಂದ ತಕ್ಷಣ ಯಾಕಾಗತ್ತೆ? ಮನೆಯಲ್ಲೂ ಕೂಡ ದೇವ್ರು ಇರ್ತಾನಲ್ವಾ, ಪೂಜೆ ಮಾಡ್ತೀರಾ, ಮಂತ್ರ ಜಪತಪಗಳನ್ನು ಮಾಡ್ತೀರಾ, ಆದ್ರೂ ಕೂಡ ದೇವಾಲಯಕ್ಕೆ ಹೋಗಿ ಬಂದ್ರೆ ಅಲ್ಲೊಂದು ವಿಶಿಷ್ಟವಾದಂಥ ಶಕ್ತಿ, ಶಾಂತಿ, ನೆಮ್ಮದಿ, ಆ ಮನುಷ್ಯನಲ್ಲಿ ಒಂದು ಕಳೆ, ದೈವ ಕಳೆ ಇತ್ಯಾದಿ ಸಕಾರಾತ್ಮಕ ನಿರ್ಮಾಣ ಆಗುತ್ತೆ. ಇದಕ್ಕೆ ಕಾರಣವಾದ್ರೆ ಏನು? ಇಡೀ ಭೂಮಂಡಲ ಭಗವಂತನ ಜಗತ್ತು, ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಿದ್ಮೇಲೆ ಎಲ್ಲಿ ಬೇಕಾದ್ರೂ ಕೂಡ ದೇವಾಲಯ ನಿರ್ಮಾಣ ಮಾಡ್ಬೋದಲ್ವಾ? ಖಂಡಿತ ಆ ರೀತಿಯಾಗಿಲ್ಲ. ಏಕೆಂದ್ರೆ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಈ ಭೂಮಂಡಲದಲ್ಲಿ ಎಷ್ಟೆಷ್ಟು ರೀತಿಯಾದಂಥ ಭಿನ್ನ ಭಿನ್ನವಾದಂಥ ಜೀವಕೋಶಗಳಿದೆ, ಜೀವಗಳಿದೆ, ಸಸ್ಯ ಕಾಶಿ ಇದೆ, ಅಂದರೆ ಸಸ್ಯ ಸಂತುಲ ಎಂಬತಕ್ಕಂಥದ್ದೇನಿದೆ. ಈ ಒಂದು ಪರಿಸರದಲ್ಲಿ ನೀವು ಏನು ಕಾಣ್ತೀರ? ಜೀವಿತ ಸ್ಥಿತಿ, ಅಜೀವಿತವಾಗಿರ್ತಕ್ಕಂಥದ್ದು, ಅಲ್ಪ ಪ್ರಮಾಣದಲ್ಲಿ ಉಸಿರಾಡೋದು. ಅಜೀವಿತ ಅಂತ ಯಾವುದೂ ಇಲ್ಲ ಇಲ್ಲಿ ಸೃಷ್ಟಿಯಲ್ಲಿ, ಅಜೀವಿತ ಅಂತ ಯಾವುದೂ ಇಲ್ಲ, ನಾನ್ ಲಿವಿಂಗ್ ಥಿಂಗ್ಸ್ ಯಾವುದೂ ಇಲ್ಲ. ಎಲ್ಲ ಕಡಿಮೆ ಪ್ರಮಾಣದಲ್ಲಿ ಬೇಗ ಬೇಗ ಉಸಿರಾಡ್ತಕ್ಕಂಥವು, ಅಲ್ಪವಾಗಿ ಉಸಿರಾಡ್ತಕ್ಕಂಥವೇ ಇರ್ತಕ್ಕಂಥದ್ದು. ಇಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಜೀವದ ಸಮತೋಲನವನ್ನ, ಜೀವನದ ಸಮತೋಲನವನ್ನ ಕಾಯಲು ಡಿವೈಡ್ ಮಾಡಲಾಗಿದೆ ಜಾಗಗಳನ್ನು. ದೇಹಗಳೇ ಬೇರೆ, ಆತ್ಮಗಳೇ ಬೇರೆ, ಗಿಡಮರಗಳೇ ಬೇರೆ, ಜೀವಜಂತುಗಳೇ ಬೇರೆ, ನೀರಿನ ಜಾಗವೇ ಬೇರೆ, ಕಲ್ಲು ಬಂಡೆಗಳೇ ಬೇರೆ, ಮತ್ತು ಜ್ವಾಲಾಮುಖಿಯೇ ಬೇರೆ, ಖನಿಜಗಳು ಇರ್ತಕ್ಕಂಥ ಜಾಗವೇ ಬೇರೆ. ಎಲ್ಲ ಜಾಗದಲ್ಲೂ ಚಿನ್ನ ಸಿಗೋದಿಲ್ಲ, ಎಲ್ಲ ಜಾಗದಲ್ಲೂ ಕಬ್ಬಿಣ ಸಿಗೋದಿಲ್ಲ, ಎಲ್ಲ ಜಾಗದಲ್ಲೂ ಕೆಂಪು ಮಣ್ಣು ಸಿಗೋದಿಲ್ಲ, ಮರಳು ಸಿಗೋದಿಲ್ಲ, ಎಲ್ಲ ಜಾಗದಲ್ಲೂ ಕಲ್ಲು ಮಣ್ಣು ಸಿಗೋದಿಲ್ಲ. ಜಾಗಗಳನ್ನ ಅದರದೇ ವಿಧಾನದಲ್ಲಿ ಭಿನ್ನ ರೀತಿಯಲ್ಲಿ ರಚನೆ ಮಾಡಲಾಗಿದೆ, ಡಿವೈಡ್ ಮಾಡಲಾಗಿದೆ. ಒಂದು ಭೂಮಿಯ ಸಮತೋಲನ ಕಾಯಲು, ಇನ್ನೊಂದು ಜೀವಗಳಿಗೆ ಅನುಕೂಲವಾಗಲು ಆ ಒಂದು ಭೂಮಿಯ ರಚನೆಯನ್ನು ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ಮನುಷ್ಯನ ಕರ್ಮಗಳ ಆಧಾರವಾಗಿ ದೇವಾಲಯಗಳ ನಿರ್ಮಾಣ ಆಗಿರ್ತಕ್ಕಂಥದ್ರಲ್ಲಿ ಮನುಷ್ಯನ ಕರ್ಮಗಳ ಆಧಾರವಾಗಿ ಆ ಕರ್ಮಕ್ಕೆ ಅನುಸಾರವಾಗಿ ಗುಂಪುಗಳು ರಚನೆ ಆಗಿದ್ದ. ಈಗ ನಾವು ಭಿನ್ನ ಭಿನ್ನ ರೀತಿಯಾದಂಥ ಧರ್ಮಗಳನ್ನು ಕಾಣ್ತೇವೆ, ಭಿನ್ನ ಭಿನ್ನ ರೀತಿಯಾದಂಥ ಗುಣಲಕ್ಷಣಗಳಿರ್ತಕ್ಕಂಥ ಮನುಷ್ಯರನ್ನ ಕಾಣ್ತೇವೆ. ಈ ಒಂದು ಮನುಷ್ಯರ ಆಚರಣೆಗಳು ಬೇರೆ ಬೇರೆ ಇದೆ. ಆ ಆಚರಣೆಗಳು ಬೇರೆ ಇರುವ ಕಾರಣದಿಂದ ಕರ್ಮ ಫಲಗಳು ಬೇರೆ ನಿರ್ಮಾಣ ಆಗ್ತದೆ. ಕೆಲವರು ಸಾತ್ವಿಕ ಇದ್ರೆ ಕೆಲವರು ಮಾಂಸಾಹಾರ ಸೇವನೆ ಮಾಡ್ತಾರೆ, ಕೆಲವರು ಶಾಂತವಾಗಿದ್ರೆ ಕೆಲವರು ಉಗ್ರವಾಗಿರ್ತಾರೆ, ಕೆಲವರು ಶಾಂತವಾಗಿಯೂ ಇರ್ತಾರೆ, ಉಗ್ರವಾಗಿಯೂ ಇರ್ತಾರೆ. ಹೀಗೆ ಇಲ್ಲೇನಿತ್ತು ಶಾಂತ ಇತ್ತು, ಅಲ್ಲಿ ಕರ್ಮಫಲಗಳು ಉತ್ತಮವಾಗಿ ಆದವು. ಎಲ್ಲಿ ಕ್ರೋಧ ಮತ್ತು ಶಾಂತಿ ಇತ್ತು ಅಲ್ಲಿ 50-50 ಚಾನ್ಸ್. ಎಲ್ಲಿ ಬರೀ ಕ್ರೋಧನೇ ಇದೆ, ಹಾನಿನೇ ಮಾಡ್ತಕ್ಕಂತಿದೆ, ಅಲ್ಲಿ ಹಾನಿಯೇ ಇದೆ. ಇದರ ಹಂತವಾಗಿ ಆ ದೈವದ ರಚನೆ ಏನಿದೆ, ಈ ಮನುಷ್ಯನ ಸ್ಥಿತಿಗತಿಗಳು ಮೂರು ರೀತಿಯಾಗಿ ನಿರ್ಮಾಣ ಆಗಿದೆ ಅನ್ಕೊಳ್ಳಿ, ಅಥವಾ ಅದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ನಿರ್ಮಾಣ ಆಗಿದೆ. ಆ ಒಂದು ಕರ್ಮ ಫಲಗಳು ಒಂದಕ್ಕೊಂದು ಮಿಶ್ರಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶಾಂತಿ ಇದ್ದ ಜಾಗದಲ್ಲಿ ಹಿಂಸೆ ಇರ್ಲಿಕ್ಕೆ ಆಗೋದಿಲ್ಲ, ಹಿಂಸೆ ಇದ್ದ ಜಾಗದಲ್ಲಿ ಶಾಂತಿ ಇರ್ಲಿಕ್ಕೆ ಆಗೋದಿಲ್ಲ. ಈಗ ಎಲ್ಲರನ್ನೂ ಕೂಡ ಉದ್ಧಾರ ಮಾಡಲೇಬೇಕು, ಎಲ್ಲರನ್ನೂ ಕೈ ಬಿಡೋ ಹಾಗೆ ಇಲ್ಲ. ಶಾಂತಿ ಇರೋರ್ಗೂ ಕೂಡ ಕಲ್ಯಾಣ ಮಾಡಬೇಕು, ಅವ್ರನ್ನ ಬಿಟ್ಟು ಭಗವಂತನ ಸಂತಾನವೇ ಬಂದು ಅವ್ರ ಇಷ್ಟಾರ್ಥದಿಂದ ಅವರ ಇಷ್ಟಕ್ಕೆ ತಕ್ಕನಂತೆ ಶಾಂತವಾಗಿರ್ತಾರೆ, ಉಗ್ರವಾಗಿರ್ತಾರೆ, ಕರ್ಮಫಲಗಳನ್ನ ರಚನೆ ಮಾಡ್ಕೊಡ್ತಾರೆ. ಶಿಕ್ಷೆ ಕೊಟ್ಟಾಗ್ಲಿ ಸರಿಪಡಿಸ್ಬೇಕಲ್ವಾ? ಅದಕ್ಕೇನ್ ಮಾಡ್ತಾರೆ, ಅವರದೇ ಆದಂಥ ಜಾಗಗಳಿಗೆ ಬೇರೆ ಬೇರೆ ರೀತಿಯಾದಂಥ ಜನಸಮೂಹ ಎಂಬತಕ್ಕಂಥದ್ದು ಇರುತ್ತೆ. ಅಲ್ಲಿ ಕಲ್ಯಾಣ ಮಾಡ್ತಕ್ಕಂಥ ಕರ್ಮಫಲದ ವಿಧಾನ ಬೇರೆ ಆಗುತ್ತೆ. ಆ ಕರ್ಮಫಲದ ವಿಧಾನಕ್ಕೆ ಅನುಸಾರವಾಗಿ ಜನಗಳು ಕೂಡ ಡಿವೈಡ್ ಆಗ್ಬೇಕಾಗತ್ತೆ ಕರ್ಮಫಲ ಅನುಸಾರವಾಗಿ. ಅಂತಹ ಸಂದರ್ಭದಲ್ಲಿ ಅವರ ಏಳಿಗೆ, ಇಷ್ಟಾರ್ಥಗಳು, ಕಾರ್ಯ ವಿಧಾನವೇ ಚೇಂಜ್ ಆಗುತ್ತೆ. ಆ ಒಂದು ಕರ್ಮಫಲಗಳ ನೆರವೇರಿಸುವಿಕೆಗಾಗಿ ಆ ಮನುಷ್ಯ ವರ್ಗ ಇರ್ತಕ್ಕಂಥ ಜಾಗಗಳಲ್ಲಿ ಯಾವುದು ಶುದ್ಧವಿದೆ? ಈಗ ಮನುಷ್ಯ ಇದ್ದಂಥ ಪಕ್ಷದಲ್ಲಿ ನೈರ್ಮಲ್ಯ, ಬೆಳಗ್ಗೆ ಟೈಮ್ ವಾತಾವರಣ, ಇಲ್ಲಿ ಕೋಟಿ ಕೋಟಿ ಜನ ಹುಟ್ಟು ಬಂದಿದ್ದಾರೆ, ಭೂಮಿ ಎಲ್ಲಿ ಸ್ವಚ್ಛವಾಗಿದೆ ಅನ್ನೋದೇ ಕಷ್ಟ. ಹೀಗಿದ್ದಾಗ ದೇವರು ಬೆಟ್ಟದ ಸ್ಥಿತಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆಂದ್ರೆ ಮನುಷ್ಯನಿಗಿಂತ ಎತ್ತರವಾದಂತಹ ಅದು ಸ್ಥಾನ, ಅಶುಚಿತ್ವ ಕಡಿಮೆ, ಶುದ್ಧ ವಾಯುವಿನ ಸಂಚಾರ, ಶುದ್ಧ ಗಾಳಿಯ ಸಂಚಾರ ಆಗುತ್ತೆ. ಅದರಿಂದಾಗಿ ನೀವು ಶ್ರೀಮನ್ ನಾರಾಯಣನನ್ನ ನೋಡಿ, ಆ ಶಿವಪ್ಪನನ್ನ ನೋಡಿ, ತಾಯಿಯನ್ನೇ ನೋಡಿ, ಹನುಮತೆಯನ್ನೇ ನೋಡಿ, ಹೆಚ್ಚೆಚ್ಚು ಬೆಟ್ಟಗಳಲ್ಲೇ ಇರ್ತಕ್ಕಂಥದ್ದು. ಈಗ ಮನುಷ್ಯನಿಗೆ ಇಷ್ಟಾರ್ಥಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ವರ್ಗ ಇರ್ತಕ್ಕಂಥ ಜಾಗಗಳಲ್ಲಿ ದೇವಾಲಯ ನಿರ್ಮಾಣ ಮಾಡ್ಕೊಂಡಾರೆ, ಇಂದು ಮಾಡಿದ್ದಾರೆ, ಈಗಲೂ ಮಾಡ್ತಾರೆ, ಮುಂದಕ್ಕೆ ಮಾಡ್ತಾರೆ.
ಆದರೆ ಭಗವಂತನ ಇಷ್ಟದಂತೆ ಅವರು ಉದ್ಭವ ಆಗಿರ್ತಕ್ಕಂಥದ್ದು ಹೆಚ್ಚಿನದಾಗಿ ಬೆಟ್ಟದ ತುದಿಯಲ್ಲಿ, ಬೆಟ್ಟದ ಜಾಗಗಳಲ್ಲಿ. ಯಾಕೆಂದ್ರೆ ಆ ಜಾಗವನ್ನ ಪವಿತ್ರವಾಗಿ ಆ ಸ್ಥಿತಿಯನ್ನು ಉಳಿಸ್ಕೊಂಡಿರುತ್ತೆ ಭೂಮಂಡಲ, ಭೂಮಾತೆ. ಆ ಜಾಗಕ್ಕೆ ದೈವ ನೆಲೆಸಿ ಅಲ್ಲಿಗೆ ಸಂಬಂಧಪಟ್ಟಂತೆ ಸುತ್ತಮುತ್ತಲಿನ ಎಲ್ಲ ಒಂದು ಜೀವರಾಶಿಗಳ ಮೇಲೆ ದೃಷ್ಟಿ ಇಡಲು, ಅದೇನು ಮನುಷ್ಯನ ಅಷ್ಟೇ ಎತ್ತರ ಎತ್ತರ ದೃಷ್ಟಿ, ಅಂತರ್ದೃಷ್ಟಿಯಲ್ಲಿ ಎಲ್ಲ ಕಡೆ ಇರ್ತಾರೆ. ಆದಾಗ್ಯೂ ಕೂಡ ಒಂದು ಪವಿತ್ರ ಸ್ಥಾನಗಳನ್ನ ಆಯ್ಕೆ ಮಾಡಿಕೊಳ್ಳ, ಆ ಪವಿತ್ರ ಸ್ಥಾನದ ಕಾರಣದಿಂದ ಅಲ್ಲಿ ದೇವಾಲಯಗಳು ನಿರ್ಮಾಣ ಆಗ್ತವೆ. ಅಲ್ಲಿ ವಾಸ್ತು ಕೂಡ ಚೆನ್ನಾಗಾಗುತ್ತೆ, ವಾಯುತತ್ವ ಚೆನ್ನಾಗಿರುತ್ತೆ, ಹಾಗೆ ಗಾಳಿ ಬೆಳಕು ಕೂಡ ಚೆನ್ನಾಗಿ, ಹಾಗೆ ಭೂಮಂಡಲದ ಸ್ಥಿತಿ ಕೂಡ ಚೆನ್ನಾಗಿರುತ್ತೆ, ದೈವದ ನೆಲೆಸುವಿಕೆಗೆ ಅನುಕೂಲವಾಗಿರುತ್ತೆ. ಮತ್ತು ಆಯಾ ಜನಗಳ ಕರ್ಮ ಫಲಗಳನ್ನು ವಿಶೇಷವಾಗಿ ಲೆಕ್ಕ ಮಾಡಲು ಅಥವಾ ಮುಂದುವರಿಸಲು ಅನುಕೂಲವನ್ನು ನೀಡಲು ಕೂಡ ಶಾಂತ ರೀತಿಯಲ್ಲಿ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಪ್ರಶಸ್ತ ಜಾಗಗಳಾಗಿರ್ತವೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಮನುಷ್ಯ ಇರ್ತಕ್ಕಂಥ ಜಾಗಗಳಲ್ಲೂ ಕೂಡ ದೇವಾಲಯ ನಿರ್ಮಾಣ ಆಗಿದ್ದ. ಎಲ್ಲಿ ಅಶುಚಿತ್ವ ಇರುತ್ತೆ, ಯಾವ ದೇವಾಲಯ ಆದರೂ ಕೂಡ ಅಷ್ಟೇ, ಯಾವುದೇ ಧರ್ಮದವ್ರದ್ದಾದ್ರೂ ಕೂಡ ಅಷ್ಟೇ, ಎಲ್ಲಿ ಅಶುಚಿತ್ವ ಎಂಬತಕ್ಕಂಥದ್ದಿರುತ್ತೆ ಅಲ್ಲಿ ಸಕಾರಾತ್ಮಕ ದೈವಶಕ್ತಿಗಳು ಇರೋದೇ ಇಲ್ಲ. ಯಾವುದೇ ಎಷ್ಟೇ ದೊಡ್ಡ ದೇವಾಲಯಗಳಾದರೂ ಸರಿ, ಎಲ್ಲಿ ಶುದ್ಧಿ ಇರುತ್ತೆ, ಎಲ್ಲಿ ಸಕಾರಾತ್ಮಕತೆ ಇರುತ್ತೆ, ಅಲ್ಲಿ ಚಿಕ್ಕ ದೇವಾಲಯಗಳಾದರೂ ಕೂಡ ಜನಗಳ ಮಧ್ಯೆ ಇರ್ತಾರೆ. ಎಲ್ಲಿ ಶುದ್ಧತೆ ಇರೋದಿಲ್ಲ ಅಲ್ಲಿ ಇರೋದಿಲ್ಲ. ಈ ಕಾರಣದಿಂದ ಏನಾಗುತ್ತೆ, ವಾಸ್ತುದೋಷ ನಿರ್ಮಾಣ ಆಗುತ್ತೆ, ಅಲ್ಲೂ ಕೂಡ ನೆಗೆಟಿವಿಟಿ ಹಾವಳಿ ಆಗುತ್ತೆ. ನೆಗೆಟಿವಿಟಿ ಹಾವಳಿ ಆದರೆ ದೈವ ಮತ್ತು ದೆವ್ವ ಎರಡು ಒಂದೇ ಕಡೆ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ದುಷ್ಟಶಕ್ತಿ ದೈವಶಕ್ತಿ ಒಂದೇ ಕಡೆ ನೆಲೆಸೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ಏನಾದರೂ ವಿಶೇಷವಾದಂಥ ಸಂದರ್ಭಗಳಲ್ಲಿ ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗ್ಬೋದೇ ವಿನ ಯಾವುದೇ ಕಾರಣ ಕೂಡ ಆ ರೀತಿ ಆಗೋಗೋದಿಲ್ಲ. ಅದರಿಂದಾಗಿ ದೇವಾಲಯಗಳು ವಿಶೇಷವಾಗಿ ನಿರ್ಮಾಣ ಆಗಲಿಕ್ಕೆ ಆ ಒಂದು ಶುದ್ಧ ಜಾಗ ಮತ್ತು ಮನುಷ್ಯ ವರ್ಗದ ಕಲ್ಯಾಣವನ್ನು ಏನು ಮಾಡಬೇಕು, ಆ ಒಂದು ಜವಾಬ್ದಾರಿ ಏನು ಇರುತ್ತೆ, ಆ ಒಂದು ಮನುಷ್ಯರ ಉದ್ಧಾರ ಮಾಡ್ತಕ್ಕಂಥ ವಿಧಾನಕ್ಕೆ ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಬೇರೆ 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 ಹೆಸರುಗಳಲ್ಲಿ ಬಂದು ಅಲ್ಲಿ ನೆಲೆಸ್ತಕ್ಕಂಥದ್ದಾಗುತ್ತೆ. ಹೀಗೆ ಒಂದು ನಿರ್ದಿಷ್ಟವಾದಂತಹ ಜಾಗದಲ್ಲಿ ನೆಲೆಸಲು ಆ ಒಂದು ದೇವಾಲಯಗಳ ರಚನೆ ಆಗುತ್ತೆ. ಅದಕ್ಕೆ ಭೂಮಂಡಲ ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇರ್ಲಿಕ್ಕೆ ಆಗೋದಿಲ್ಲ. ಯಾರು ಕರ್ಮ ಫಲಗಳನ್ನು ಪಡ್ಕೊಂಡಿರ್ತಾರೆ ಅದರ ಅನುಸಾರವಾಗಿ ಕಾರ್ಯಾವಳಿಗಳು ಕೂಡ ನಡೀತಾ, ಆ ಕಾರ್ಯಾವಳಿಗಳಿಗೆ ತಕ್ಕನಾಗಿ ಈ ಒಂದು ಸೃಷ್ಟಿಯ ಸ್ಥಿತಿ ಲಯವನ್ನ ಮತ್ತು ಪಾಲನೆ ಎಂಬತಕ್ಕಂಥದ್ದು ಅದು ಹಾಗೆ ಆಗುತ್ತೆ. ಸೃಷ್ಟಿ ಮತ್ತು ಇದರಲ್ಲಿ ಲಯ ಹೆಚ್ಚಿನದಾಗಿ, ಇಲ್ಲಿ ಪುನಃ ಹುಟ್ಟತಕ್ಕಂಥದ್ದು, ಇಲ್ಲಿ ಮುಕ್ತಾಯ ಆಗ್ತಕ್ಕಂಥದ್ದು, ಇದರಲ್ಲಿ ಹೆಚ್ಚು ಪ್ರಧಾನತೆ ಕಾರ್ಯ ಮಾಡ್ತದೆ ದೇವಾಲಯಗಳಲ್ಲಿ. ಪಾಲನೆ ಯಾರಿದ್ರೂ ಕೂಡ ಹೇಗಿದ್ರೂ ಕೂಡ ಅವರ ಉದರ ಪೋಷಣೆ ಪಾಲನೆ, ದೇಹದ ಪೋಷಣೆ ಪಾಲನೆ ಇದು ಅವಶ್ಯವಾಗಿ ಆಗಲೇಬೇಕಲ್ವ.
ಹಾಗಾಗಿ ಇಲ್ಲಿ ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು ದೈವಶಕ್ತಿ ನೆಲೆಸಲು ಶುದ್ಧ ವಾತಾವರಣ, ಆ ವಾಸ್ತು ಎಂಬತಕ್ಕಂಥದ್ದು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ಆ ಜಾಗಗಳನ್ನು ಆಯ್ಕೆ ಮಾಡಲಾಗುತ್ತೆ. ಎಲ್ಲಿ ಕಲುಷಿತ ವಾತಾವರಣ ಇದೆ, ದೇವಾಲಯಗಳಲ್ಲೇ ಕಲುಷಿತ ಮಾಡ್ತಾರೆ, ಅಲ್ಲಿ ದೈವಶಕ್ತಿ ನೆಲೆಸೋದಿಲ್ಲ. ಇದ್ದಂಥ ಸಂದರ್ಭದಲ್ಲಿ ಕೂಡ ಬಿಟ್ಟು ಹೋಗ್ತಕ್ಕಂಥದ್ದು. ಯಾಕೆಂದ್ರೆ ದುಷ್ಟ ಆತ್ಮದ ಹಾವಳಿಗಳಾಗ್ತಾ ಇರ್ತವೆ, ಕಲುಷಿತ ನಿರ್ಮಾಣ ಆಗುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ ಅಗೋಚರವಾಗಿ ಎಂತೆಂಥ ಕಲುಷಿತತೆ ನಿರ್ಮಾಣ ಮಾಡ್ತಾವಂತ. ಹಾಗಾಗಿ ಅಲ್ಲಿ ದೈವಶಕ್ತಿ ನೆಲೆಸಲಿಕ್ಕೆ ಆಗೋದಿಲ್ಲ. ಭಕ್ತರು ಹೋದಂಥ ಪಕ್ಷದಲ್ಲಿ ದೈವಶಕ್ತಿ ಏನೆಲ್ಲ ಇಲ್ಲ ಅಂದ್ರೆ ಇನ್ನೇನು ಒಳ್ಳೇದಾಗುತ್ತೆ. ಈಗ ಯಾರಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಏನು ಪ್ರಯೋಜನ ಆಗ್ತಾ ಇರೋದಿಲ್ಲ ಅಂತ ಜಾಗದಲ್ಲಿ ದೈವಶಕ್ತಿಗಳು ಇರೋದಿಲ್ಲ ಮ್ಯಾಕ್ಸಿಮಮ್. ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ನೋಡ್ತಾರೆ, ಅವರ ಸಮಸ್ಯೆಗಳನ್ನು ಅವಶ್ಯವಾಗಿ ಕೇಳ್ತಾರೆ, ಅವರ ಕಷ್ಟಕಾರ್ಪಣ್ಯಗಳನ್ನು ಅವಶ್ಯವಾಗಿ ನಿವಾರಣೆ ಮಾಡ್ತಾರೆ. ಅದು ಹಿಂದಿನ ಕಾಲದಿಂದನೂ ಪೂಜೆ ಮಾಡ್ಕೊಂಡು ಬಂದಿದ್ರು ಸರಿ, ಈಗ ಮಾಡ್ಕೊಂಡು ಬಂದಿದ್ರು ಸರಿ, ಇದು ಇಲ್ಲ ಅಂತಲ್ಲ, ಎಲ್ಲ ಧರ್ಮದಲ್ಲೂ ಅಷ್ಟೇ. ಯಾವುದೇ ದೈವಶಕ್ತಿ ಅಶುದ್ಧತೆಯನ್ನು ಒಪ್ಪೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಹಾಗಾಗಿ ಭೂಮಂಡಲದಲ್ಲಿ ಎಲ್ಲೇ ದೇವಾಲಯಗಳಿರಲಿ, ಯಾವುದೇ ರೀತಿಯಾಗಿ ಅವರ ಪೂಜೆ ಕೈಂಕರ್ಯಕ್ಕೆ ನಿರ್ಮಾಣ ಆಗಿರಲಿ, ಅಲ್ಲಿ ಶುದ್ಧ ಜಾಗಗಳ ಅವಶ್ಯಕತೆ ಇದೆ ಅಂತ ಹೇಳ್ತಾ ಅದರ ಆಧಾರದ ಮೇಲೆ ದೇವಾಲಯಗಳು ನಿರ್ಮಾಣ ಆಗ್ತವೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಾಂತ್ರಿಕ ಮಾಂತ್ರಿಕ ಆತ್ಮದ ಬಾಧೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ವರ್ಗಕ್ಕೆ ಉಳಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮೊಳಕಾಲು ನೋವಿಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಇದನ್ನು ಕೇಳಿಸಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹಸ್ತ ಸಾಮುದ್ರಿಕ ಆಗಿರ್ಬೋದು, ಅಂಗ ಸಾಮುದ್ರಿಕ ಆಗಿರ್ಬೋದು, ಯಾರಿಗೆ ಡೇಟ್ ಆಫ್ ಬರ್ತ್ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಇದನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಒಟ್ಟಾರೆ ಒಬ್ಬ ಮನುಷ್ಯನ ಬಗ್ಗೆ ತಿಳಿಬೇಕಂದ್ರೆ ಜ್ಯೋತಿಷ್ಯಶಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರ, ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇದರ ಪರಿಶೀಲನೆಯನ್ನು ಕೂಡ ಅವಶ್ಯವಾಗಿ ಮಾಡಬೇಕಾಗುತ್ತೆ. ಆಗ ಮಾಡಿದಾಗ ಆಗ ಮನುಷ್ಯನ ಒಂದು ಪೂರ್ಣ ಚಿತ್ರಣ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾವುದೇ ಒಂದನ್ನು ನೋಡಿದ್ರೆ ಅದರಲ್ಲಿ ಎಷ್ಟು ವಿಷಯಗಳು ಲಭ್ಯ ಆಗ್ತವೆ ಅಷ್ಟು ವಿಷಯಗಳನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೇ ವಿಷಯದಲ್ಲಿ ಲಭ್ಯ ಆಗೋದು ಇದಿಷ್ಟು ವಿಧಾನಗಳನ್ನು ಇಡ್ತಾನೆ ಇರಲಿಲ್ಲ ಭಗವಂತ. ನಮ್ಮ ಪೂರ್ವಜ ಶ್ರೇಷ್ಠರು ಇಷ್ಟು ಮಾರ್ಗಗಳನ್ನು ಇಡ್ತಾನೆ ಇರಲಿಲ್ಲ. ಇದೆಲ್ಲ ಬೇಕು ಅವಶ್ಯವಾಗಿ, ಇದನ್ನು ತಿಳಿಲಿಕ್ಕೆ ಬೇಕೇ ಬೇಕು. ಏಕೆಂದರೆ ಮನುಷ್ಯ ಅದ್ಭುತ, ಅವನು ನೋಡೋ ಅಷ್ಟು ಮಟ್ಟಿಗೆ ಅವನನ್ನು ಸರಳವಾಗಿ ಬಣ್ಣಿಸಲು ಆಗೋದು. ಹಾಗಾಗಿ ಇದೆಲ್ಲ ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇರುತ್ತೆ. ಈಗ ಆಯಸ್ಸಿನ ಬಗ್ಗೆ ಆಗಿರ್ಬೋದು, ವ್ಯವಹಾರದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ, ಮದುವೆ ಬಗ್ಗೆ, ಅಥವಾ ಆತ್ಮಗಳ ಹಾವಳಿಯ ಬಗ್ಗೆ, ತಂತ್ರಮಂತ್ರ ಆಗಿರ್ತಕ್ಕಂಥದ್ರ ಬಗ್ಗೆ, ಅಕಾಲ ಮೃತ್ಯುವಿನ ಬಗ್ಗೆ, ಬುದ್ಧಿ ಹಾಳಾಗಿರೋದ್ರ ಬಗ್ಗೆ, ಅಥವಾ ಬುದ್ಧಿ ಹಾಳಾಗೋದ್ರ ಬಗ್ಗೆ, ಆಯಸ್ಸಿಗೆ ನಷ್ಟ ಆಗೋದ್ರ ಬಗ್ಗೆ, ಎಷ್ಟು ವರ್ಷ ಬದುಕ್ತಾರೆ ಅನ್ನೋದ್ರ ಬಗ್ಗೆ, ಇದೆಲ್ಲ ಕೂಡ ಹಸ್ತಪರಿಶೀಲನೆ ಅವಶ್ಯವಾಗಿ ಮಾಡಿಸ್ಕೊಂಡ್ರೆ ನಿಮಗೆ ತಿಳಿಯುತ್ತೆ. ಹಾಗೆ ಜಾತಕ ಪರಿಶೀಲನೆ ಮಾಡಿಸೋದು, ದೋಷ, ಯೋಗ ಇತ್ಯಾದಿ ಏನು ಫಲಾಫಲಗಳನ್ನು ತಂದಿದ್ದೀರಾ, ಗ್ರಹಗತಿಗಳು ಹೇಗಿದ್ದಾವೆ, ಇದೆಲ್ಲ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದೆಲ್ಲ ಕೇಳಿಸ್ಕೊಂಡು ದೋಷಗಳಿದ್ದಂಥ ಪಕ್ಷದಲ್ಲಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಬಹುದು. ಈಗ ಮನೆಗೆ ಸಂಬಂಧಪಟ್ಟಂತೆ ವಾಸ್ತುದೋಷ ಏನಾದರೆ ಅದರ ನಿವಾರಣೆಗೆ ಏನು ಮಾಡ್ಕೋಬೇಕು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್ ಕೇಸ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಡಿವೋರ್ಸ್ ಕೇಸ್ಗಳಾಗ್ಬೋದು, ಹಾಗೆಯೇ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ ಅನುಕಂಪದ ಆಧಾರದ ಮೇಲೆ ನೌಕರಿಗಳಾಗಿರ್ಬೋದು, ಚೆಕ್ ಕೇಸ್ಗಳಾಗಿರ್ಬೋದು, ಆ ಮ್ಯಾಟ್ರಿಮೋನಿ ಕೇಸ್ಗಳಿಗೆ ಈಗಾಗಲೇ ನಾನು ಹೇಳಿದೆ. ಹಾಗೆ ಒಂದು ಕಾಂಟ್ರಾಕ್ಟ್ ಆಗಿರ್ಬೋದು, ವಿಲ್ ಬರೀತಕ್ಕಂಥದ್ದಾಗಿರ್ಬೋದು, ಅದರಲ್ಲಿ ಸೇಲ್ ಕಾಂಟ್ರಾಕ್ಟ್ಗಳಾಗಿರ್ಬೋದು, ಪಾಣಿ ಮ್ಯೂಟೇಷನ್ ಇದ್ರ ಬಗ್ಗೆ ಆಗಿರ್ಬೋದು, ಹಾಗೆ AC court, DC court ಪ್ರಕರಣಗಳಾಗಿರ್ಬೋದು, ಬ್ಯಾಂಕ್ಗಳಿಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ವ್ಯವಹಾರಗಳಲ್ಲಿ ನಷ್ಟ ಅಥವಾ ಕಾನೂನು ತೊಡಕುಗಳು ಇರ್ತಕ್ಕಂಥದ್ದಿರ್ಬೋದು, ಹಾಗೆಯೇ ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಇನ್ನಿತ್ಯಾದಿ ಕಾನೂನಾತ್ಮಕ ತೊಡಕುಗಳು, ಸಮಸ್ಯೆಗಳು ಇದ್ದಂಥ ಪಕ್ಷದ ಜಮೀನಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಹಾಗೆಯೇ ರೈಟ್ ಟು ಇನ್ಫಾರ್ಮೇಷನ್, ಮಾಹಿತಿ ಹಕ್ಕು ಅಧಿನಿಯಮ 2005 ಇದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಸಮಸ್ಯೆಗಳು, ತೊಡಕುಗಳು ಇದ್ದಂಥ ಪಕ್ಷದಲ್ಲಿ ನಾನು ಈಗಾಗಲೇ ಹೇಳಿದೆ 6364205078 ಈ ನಂಬರ್ಗೆ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾಗಿ ಆ ಚಾರ್ಜಸನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದರ ಸದುಪಯೋಗವನ್ನು ಪಡಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.